ಹ್ಞೂ ಸರಿ.
ನಮಸ್ತೆ karnataka, ನಾನು ನಿಮ್ಮ Arakshaka vani News ಚಾನೆಲ್ನ ರಾಜ್ಯ ವರದಿಗಾರನಾದ ರಂಜಿತ್ ಕುಮಾರ್ ಮಾತಾಡ್ತಾ ಇರೋದು. ಇವತ್ತು ನಾವು ತರೀಕೆರೆ ತಾಲೂಕು ರಾಗಿ ಬಸವನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮ ಗ್ರಾಮ ಪಂಚಾಯಿತಿ ಇದಕ್ಕೆ ಹಾದಿಕೆರೆ ಆಗಿರುವಂಥ ಒಂದು ಗ್ರಾಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯ ಒಂದು ಹಳ್ಳಿಯಾಗಿರುವಂಥ ರಾಗಿ ಬಸವನಹಳ್ಳಿ. ರಾಗಿ ಬಸವನಹಳ್ಳಿ ಗ್ರಾಮದಲ್ಲಿ ಇಲ್ಲಿನ ಜನತೆಗೆ ಸರಿಯಾಗಿರ್ತಕ್ಕಂಥ ಒಂದು ರೋಡಿನ ವ್ಯವಸ್ಥೆ ಅಂತಕ್ಕಂಥದ್ದಿಲ್ಲ, ಒಂದು ಮೋರಿ ಅಥವಾ ಚರಂಡಿಯ ವ್ಯವಸ್ಥೆ ಇಲ್ಲ. ಅಂದ್ರೆ ಇಲ್ಲಿ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಜನಗಳಿಗೆ ಮೂಲಭೂತ ಸೌಕರ್ಯದ ತುಂಬಾ ಕೊರತೆ ಆಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಈಗ ಒಟ್ಟಾರೆಯಾಗಿ ನೋಡಬಹುದು, ನನ್ನ ಎಡಭಾಗದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಒಂದು ಜಾಗದಲ್ಲಿ ಯಾವುದೇ ರೀತಿ ಆಗ್ತಕ್ಕಂಥದ್ದು ಒಂದು ಮೋರಿ ವ್ಯವಸ್ಥೆ ಕೂಡ ಇಲ್ಲ. ಮತ್ತೆ ಈ ಮುಂಭಾಗದಲ್ಲಿ ನಾನು ನಿಂತಿರುವಂತ ಒಂದು ಮುಂಭಾಗದಲ್ಲಿ ನೋಡ್ತಾ ಇರ್ತಕ್ಕಂಥದ್ದಾದ್ರೆ ರೋಡಿನ ವ್ಯವಸ್ಥೆ ಕೂಡ ಇಲ್ಲ. ಇವತ್ತಿಗೂ ಕೂಡ ಸುಮಾರು ಇವತ್ತಿನ ಒಂದು ಐವತ್ತರಿಂದ ಅರವತ್ತು ವರ್ಷಗಳ ಹಿಂದಿನ ಹಳ್ಳಿಗಳು ಯಾವ ರೀತಿ ಇದ್ವೋ ಇವತ್ತಿಗೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಆ ಒಂದು ಪರಿಸ್ಥಿತಿಗೆ ಈ ಒಂದು ಗ್ರಾಮವಾಗಿ ಬಂದು ನಿಂತಿರ್ತಕ್ಕಂತಹದ್ದು. ಇಲ್ಲಿರ್ತಕ್ಕಂಥವರಿಗೆ ಆಸ್ಪತ್ರೆಗೆ ಹೋಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಒಂದು ಶಾಲೆಗೆ ಹೋಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕಾಲೇಜು ವಿದ್ಯಾರ್ಥಿಗಳಿಗೆ ತುಂಬಾನೇ ಆದಷ್ಟು ಕೂಡವಾಗಿರ್ತಕ್ಕಂಥದ್ದು ಕಷ್ಟಕರವಾಗಿರುವಂಥ ಒಂದು ದುರ್ವಿಧಿ ಇವತ್ತು ನಮ್ಮದಾಗಿದೆ. ಇವತ್ತು ಗ್ರಾಮ ಪಂಚಾಯತಿ ಆದಿಕೆರೆ ರಾಗಿ ಬಸವನಹಳ್ಳಿ ಗ್ರಾಮದಲ್ಲಿದ್ದೀವಿ. ಗ್ರಾಮದಲ್ಲಿರ್ತಕ್ಕಂಥ ನಿಮ್ಮ ಹೆಸರಮ್ಮ?
ರತ್ನಮ್ಮ.
ರತ್ನಮ್ಮ ಅವರಿದ್ದಾರೆ. ರತ್ನಮ್ಮ ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಿಮ್ಮ ಹೆಸರೇನಮ್ಮ?
ರತ್ನಮ್ಮ.
ಜ್ವರ ಮಾತಾಡ್ರಿ. ನಿಮ್ಮ ಹೆಸರು?
ರತ್ನಮ್ಮ.
ಹ್ಮ್ ಎಷ್ಟು ವರ್ಷ ಆಯ್ತು ಈ ಊರಿಗೆ ಬಂದು ನೀವು?
ನಾವು ಬಂದಲ್ಲೇ ನಲ್ವತ್ತು ವರ್ಷ ಆಗಿತ್ತು.
ನಲ್ವತ್ತು ವರ್ಷ.
ನಲ್ವತ್ತೈವತ್ತು ವರ್ಷ.
ಇವತ್ತು ನಿಮ್ಮ ಊರಿಗೆ ರೋಡ್ ಇಲ್ಲ.
ರೋಡ್ ಇಲ್ಲ. ನಾವು ಹೋಗಿ ಎಮ್ ಎಲ್ ಎ ಮನೆಗೆ ಹೋಗಿ ಕೇಳಿದ್ದೀವಿ.
ಹ್ಮ್
ಕೇಳಿದರೆ ಹಾಕ್ಕೊಡ್ತೀವಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಆದರೂ ನಾನು ಇಳಿಯೋದ್ರಾಗ ಹಾಕ್ಕೊಡ್ತೀನಮ್ಮ ರೋಡ ಅಂತ ಹೇಳಿದರು.
ಅಲ್ಲ, ಈಗ ಎಮ್ ಎಲ್ ಎ ಅವರ ಪದವಿ ಬಂದು ಐದು ವರ್ಷ ಇರುತ್ತೆ.
ಐದು ವರ್ಷ ಇರ್ತೈತಿ.
ಐದು ವರ್ಷದ ಅವ್ರು ಇಳಿಯೋವರೆಗಿನ್ನ ಏನೋ ಒಂದು ಐದು ತಿಂಗಳಿದ್ದಂಗೆ ರೋಡ್ ಮಾಡಿದ್ರೆ ಉಪಯೋಗ ಏನಿದೆ?
ಇಲ್ಲ ಇಲ್ಲ, ನಾವು ಇನ್ನು ವರ್ಷದೊಳಗೆ ಮಾಡಿಕೊಡ್ತೀನಿ ಅಂತ ನಮಗೆ ಹೇಳಿದಾರೆ ಅವರು ಎಮ್ ಎಲ್ ಎ.
ಹ್ಮ್ ಈಗ ಅಲ್ಲಿವರೆಗೆ ವರ್ಷದವರೆಗೂ ಕೂಡ
ಅಲ್ಲಿವರೆಗೂ ಓಡಾಡಬೇಕು. ಈಗ ಹೆಂಗಿದೀವಿ ಹಂಗೆ
ಹ್ಮ್ ಇದ್ರ ಬಗ್ಗೆ ಯಾವ್ದೇನು ಅಧಿಕಾರಿಗಳು ಏನು ಕ್ರಮ ತಗೊಳ್ಳಿಲ್ವಾ?
ಹೋಗಿದ್ದಾರೆ, ನಮ್ಮೂರವರು ಹೋಗಿದ್ದಾರೆ, ಒಂದು ಏಳೆಂಟು ಸತಿ ಹೋಗಿದ್ದಾರೆ, ಎಲ್ಲ ಮಾತಾಡಿದ್ದಾರೆ.
ಹ್ಮ್
ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತಂದ್ರೆ ಎಮ್ ಎಲ್ ಎ
ಆದ್ರೆ ಇನ್ನೂ ಕೂಡ ಇನ್ನೂ ಏನು ಸ್ಯಾಂಕ್ಷನ್ ಏನು ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಇಲ್ಲ ಇಲ್ಲ, ಮಾಡಿಲ್ಲ.
ಅಂದ್ರೆ ಈಗ ರೋಡ್ ಇಲ್ಲ, ಮತ್ತೆ ಮೋರಿಗಳಿಲ್ಲ ನೀರು ಹೋಗ್ಲಿಕ್ಕೆ. ಅಂದ್ರೆ ಇವಾಗ ಬೇಸಿಗೆಗಾಲ, ಬೇಸಿಗೆಗಾಲದಲ್ಲಿ ಹೆಂಗೂ ಸ್ವಲ್ಪ ಕಾಲಹರಣ ಮಾಡ್ಬೋದು. ಮಳೆಗಾಲ ಬಂದಾಗ ಯಾವ ಒಂದು ಪರಿಸ್ಥಿತಿ ಬರುತ್ತೆ ಗ್ರಾಮ?
ಅದೇ ಕಾಲು ಕೆಸರು ಹಾಕಿ ಇಷ್ಟುದ್ದ ಕೆಸರೊಳಗೆ ಓಡಾಡಬೇಕು ಅಷ್ಟೇ, ತೊಂದರೆ ಆಗೋದು.
ಹ್ಮ್ ಈಗ ತೊಂದರೆಗೆ ಸೊಲ್ಯೂಷನ್ ಏನು ಮಾಡ್ಕೊಡಲ್ವಾ ಈಗ?
ಅವ್ರು ಏನು ಮಾಡಿಕೊಡ್ತಾರೆ? ಎರಡು ಚರಂಡಿ ಮಾಡಿಕೊಟ್ಟಾರಲ್ಲ ಅಷ್ಟೇ ಮಂಡಲಿಂದ.
ಹ್ಮ್ ಈ ಗ್ರಾಮ ಪಂಚಾಯತಿಯಿಂದ ನಿಮ್ಗೆ ಏನು ಸೌಕರ್ಯ ಯಾವ್ದೇನು ಮಾಡ್ಕೊಡಲ್ಲ.
ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ, ಇನ್ನೇನು ಇಲ್ಲ. ಇನ್ನು ಎಂಟು ತಿಂಗಳೈತೆ ಅಷ್ಟೇ ನಾವು ಇಳಿಯೋದು.
ಈಗ ನೀವು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಈ ಉಪಾಧ್ಯಕ್ಷರಿಂದ ಈಗ ಗ್ರಾಮ ಪಂಚಾಯತಿಯಿಂದ ಒಂದು ಊರಿಗೆ ಎಷ್ಟೆಷ್ಟು ಅನುದಾನವನ್ನ ಬಿಡುಗಡೆ ಮಾಡ್ಕೊಡ್ತಾರಲ್ಲ?
ಹ್ಞೂ ಹ್ಞೂ ಇನ್ನೂ ಮನೆ ಏನು ಹಾಕ್ಕೊಟ್ಟಿಲ್ಲ. ಎರಡು ಆ ಕಡೆ ಚರಂಡಿ, ಈ ಕಡೆ ಚರಂಡಿ ಮಾಡಿಸಿದ್ದೀವಿ.
ಹ್ಮ್
ಅದಕ್ಕೆ ಜಲ್ಲಿ ಹಾಕಿ ರೋಡ್ ಮಾಡಿಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಬೆಂಗಳೂರಿಂದ ನಮಗೇನು ಹಾಕ್ಕೊಟ್ಟಿಲ್ಲ, ಹೆಂಗಮ್ಮ ಮಾಡೋಣ ಅಂತ ಅವ್ರು ನಮ್ಗೆ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಈಗ ಬೆಂಗಳೂರಿಂದ ಹಾಕೊಟ್ಟಿಲ್ಲ ಅಂದ್ರೆ ಈಗ ವರ್ಷ ಪೂರ್ತಿ ಎಲ್ಲ ಹಂಗೆ ಇರ್ತೀರಾ?
ಅಲ್ಲಿ ದುಡ್ಡಿಲ್ಲ, ಅಲ್ಲಿ ದುಡ್ಡಿಲ್ಲ, ಇಲ್ಲಿ ಕೆಲಸ ನಡೆಯಲ್ಲ.
ಹ್ಮ್ ಅಲ್ಲಮ್ಮ, ಈಗ ಪ್ರತಿ ಹಳ್ಳಿಗೂ ದುಡ್ಡಿರುತ್ತೆ, ಈಗ ಈ ಒಂದು ಗ್ರಾಮಕ್ಕೆ ದುಡ್ಡಿಲ್ಲ ಅಂದ್ರೆ ಹೆಂಗೆ?
ಅವೆಲ್ಲ ಬರ್ತಾರೆ. ಹೆಂಗೆ ಅಂದರೆ ಅಲ್ಲಿ ಹೋಗಿ ನಾವು ಕೇಳಿದಾಗ ಈ ಥರ ಹೇಳ್ತಾ ಇದ್ದಾರೆ, ನಾವೇನು ಮಾಡಲಿ?
ಹ್ಮ್ ಹ್ಮ್ ಹ್ಮ್
ಈಗ ಪಂಚಾಯ್ತಿ ಒಳಗೆ ಕುತ್ಕೊಂಡಿರ್ತೀವಿ, ಇನ್ನು ನಾವು ಕೇಳಿದಾಗ ಅವ್ರು ಮಾತಾಡ್ತಾರೆ ಆ ಥರ.
ಈಗ ನಿಮ್ಗೆ ಒಂದು ಮೀಟಿಂಗ್ ಅನ್ನ ಕರೆದಾಗ ಮೀಟಿಂಗ್ ಅಲ್ಲಿ ನೀವು ಆ ಪ್ರಶ್ನೆಯನ್ನ ಕೇಳಿದಾಗ ಅಲ್ಲಿ ನಿಮ್ಗೆ ದುಡ್ಡು ಇನ್ನೂ ಬಿಡುಗಡೆ ಆಗಿಲ್ಲ ಅನ್
ನಮ್ಮನ್ನೇ ಕರ್ಕೊಂಡು ಅವರು ಬೆಂಗಳೂರಿಗೆ ಹೋಗಿದ್ದಾರೆ ಎರಡು ಸರಿ, ಕೇಳ್ರಿ ಅಂತೇಳಿ.
ಹ್ಮ್
ನಾವು ಕೇಳಿದ್ದಕ್ಕೆ ಇಲ್ಲಿ ದುಡ್ಡಿಲ್ಲ, ಅಲ್ಲಿ ಕೆಲಸ ಆಗಲ್ಲಮ್ಮ ಅಂದರು. ಹ್ಞೂ ಹೇಳಿದ್ದಾರೆ.
ಅನ್ನೋದೊಂದನ್ನ ಮಾತನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ತಾಲೂಕ್ ಪಂಚಾಯತಿಯಿಂದ ನಿಮ್ಮನ್ನ ಮೀಟಿಂಗ್ ಕರಿ ಕರ್ಕೊಂಡು ಹೋಗ್ತಾರಾ ತಾಲೂಕ್ ಪಂಚಾಯತಿಯಿಂದ?
ಹ್ಞೂ ಹ್ಞೂ ಕರ್ಕೊಂಡು ಹೋಗ್ತಾರೆ. ಹ್ಞೂ.
ಹ್ಮ್ ಓಕೆ. ಅಜಿ,
ನಾವು ನೋವಿನಾಗ ಇದೀವಿ, ನಮಗೊಂಚೂರು ಉಪಕಾರ ಮಾಡಿಕೊಡ್ಲೇಬೇಕು. ನಾವು ಭಾರಿ ತೊಂದರೆ ಮೇಲೆ ಇದೀವಿ, ತಿರ್ಗಾಡೋದು ಕಷ್ಟ, ಆಸ್ಪತ್ರೆಗೆ ಹೋಗೋಕ್ಕೂ ಕಷ್ಟ, ಎಲ್ಲಕ್ಕೂ ನಮಗೆ ಕಷ್ಟನೇ ಆಗಿರೋದು. ನಮಗೆ ಮುಂದೆ ಮಾಡಿಕೊಡ್ಬೇಕು ಅನುಕೂಲ ಆಗಿ, ಅಷ್ಟೇ ನಾನು ಕೇಳ್ತಿರೋದು.
ಅಂದ್ರೆ ಇವಾಗ ನಿಮಗೆ ಎಷ್ಟು ವರ್ಷ?
ನಮಗೇನ ಆಗೋ ಒಟ್ಟು ಆಗಿತ್ತಪ್ಪ, ನಮಗೇನು ಓದಿದ್ ಬರ್ದಿಲ್ಲ, ಎದ್ದೇಳಕ್ಕೆ ಬರಲ್ಲ,
ಹಾ, ಅಂದ್ರೆ ಈಗ ರೋಡ್ ಎಷ್ಟು ವರ್ಷದಿಂದ ಆಗಿಲ್ಲ?
ಎಪ್ಪತ್ತ ಎಂಬತ್ತ ಆಯ್ತು. ರೋಡ್ ಏನಪ್ಪ ಯಾವ ಇದ್ರಾಗ ಓಡಾಡಿರೋದಯ್ಯ?
ಅಂದ್ರೆ ನೀವು ಈ ಊರಿಗೆ ಬಂದಾಗಿಂದನೂ ಯಾವಾಗ್ಲೂ ಹಿಂಗೇನೆ?
ಯಾರೂ ಇಲ್ಲ, ಯಾವ ಉಪಕರಣ ಯಾರು ಮಾಡಿಲ್ಲ, ಇದೇ ಗಪ್ಕರ ಆಗ್ತಿರೋದು.
ಹ್ಮ್
ನಾವಿರೋ ಮಟ್ಟಲ್ದಾರ ಒಯ್ನ ತಿರ್ಗಾಡೋಣ ಅಂದ್ರೆ ಅದನ್ನೂ ಮಾಡ್ಲಿಲ್ಲ.
ಹ್ಮ್
ನಾವೇನು ಮಾಡ್ಬೇಕು ಹೇಳಿ ಇಲ್ಲಿ ಕಾಡ್ನಾಗೆ?
ಅಂದ್ರೆ ಇಲ್ಲಿಗೆ ಏನಾದ್ರು ಎಮ್ ಎಲ್ ಎ ಬಂದಿದ್ರ?
ಎಮ್ ಎಲ್ ಎರ್ ಬಂದಿದ್ರೆ ಹ್ಞೂ ಹ್ಞೂ ಅಂತಾರೆ, ಹೋಗ್ತಾರ ಅವ್ರ ಮನೆ ಕಡೆಗೆ. ನಾವಿಲ್ಲಿ ಹೊಡಿಯತ್ತು ಗೋಲಿಗೆ
ಈಗ ಏನಾದ್ರು ಮತ್ತೇನಾದ್ರು ಎಮ್ ಎಲ್ ಎ ಬಂದು ಏನಾದ್ರು ಮಾಡ್ಕೊಡ್ತೀನಿ ಅಂತ ಏನೋ ಹೇಳಿದಾರೆ ಅಂತಂದ್ರು ಗ್ರಾಮದಲ್ಲಿ?
ಮಾಡಿದಾಗ ಹೇಳೋಣಪ್ಪ, ಮಾಡ್ಲಿಲ್ಲ ನಾವು ಹೆಂಗೆ ಹೇಳಕ್ ಬಂದಿದ್ದು ಹೇಳು. ಬಂದು ನಿಂತ್ಕೊಂಡು ಹಿಂಗೆ ಮಾಡ್ತೀವಿ ಅಂತ, ಇಂಥ ದಿವಸ ಇಂಥ ಕಾಯಂ ಇದೆ ಅಂತ ಹೇಳಿರಿ, ಹೆಂಗ ನಡಿತೈತಿ. ನೀನು ಅಲ್ಲಿ ಇದ್ರಾಗ ಹುಣ್ಸೆಪ್ನಾಗ ಕುತ್ಕೊಂತೀವಿ, ನಾವು ಇಲ್ಲಿ ಸೀಸರ್ನಾಗ ಕುತ್ಕೊಂತೀವಿ, ಹೆಂಗೆ ಆಕತಿ ಹೇಳು ಮುಂದೆ ಕತೆ. ಮತ್ತೆ ಯಾವ್ದಾರ ಒಂದು ವ್ಯವಸ್ಥೆ ಬಂದು ಮುಂದೆ ನಿಂತ್ಕೊಂಡು ಮಾಡಬೇಕು, ಹೆಸ್ರು ತಗೋಬೇಕು. ನಾವು ಹಿಂಗೆ ಹೋಗ್ತಿರೋದೆ ಮುತ್ಕರಾಗ ಮುಂಟವ.
ಪುರ ನಿನ್ನ ಹೆಸರು?
ನನ್ನ ಹೆಸರು ಅಂಕಿತಾ ಅಂತ.
ನಿನ್ನ ಹೆಸರು?
ಸುಚಿತ್ರ ಅಂತ.
ಸುಚಿತ್ರಾ ಅಂತ. ಈ ಒಂದು ನಿಮ್ ಊರಿನ ಪರಿಸ್ಥಿತಿಗೆ ಏನಂತ ಹೇಳ್ತೀರಾ?
ನಮ್ಮೂರಲ್ಲಿ ಯಾರೇ ಬಂದರೂ ಅಷ್ಟೇ, ಯಾರೇ ಇದ್ದರೂ ಅಷ್ಟೇ, ಅಂದರೆ ಯಾರು ಬಂದರೂ ರೋಡ್ ಮಾತ್ರ ಮಾಡಿಕೊಡ್ತಿಲ್ಲ. ಆದರೆ ನಮ್ಗಿಂತ ಸಣ್ಣ ಗ್ರಾಮಗಳಿಗೆಲ್ಲ ರೋಡ್ ಆಗ್ತೈತೆ, ಆದರೆ ನಮ್ಮ ನಮ್ಮೂರ ಗ್ರಾಮಿಗೆ ಮಾತ್ರ ರೋಡ್ ಆಗ್ತಿಲ್ಲ. ಎಷ್ಟೇ ಓಡಾಡಿದ್ರು, ಎಷ್ಟೇ ಕಷ್ಟಪಟ್ಟರು ನಮ್ಮೂರು ರೋಡಿಗೆ ನಮ್ಮೂರಿಗೆ ರೋಡ್ ಆಗ್ತಿಲ್ಲ. ನೆಟ್ಟಗೆ ಒಂದು ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ಒಂದು ಗ್ರಾಮ ಪಂಚಾಯತಿ ಇಲ್ಲ, ಒಂದು ಅಂಚೆ ಕಚೇರಿ ಇಲ್ಲ. ನಮ್ಮ ನಮ್ಮೂರ್ಗಿಂತ ಚಿಕ್ಕ ಚಿಕ್ಕ ಊರುಗಳಿಗೆಲ್ಲ ಎಲ್ಲ ಥರದ ವ್ಯವಸ್ಥೆನೂ ಐತೆ, ಎಲ್ಲ ಥರನೂ ಐತೆ. ಆದರೆ ನಮ್ಮೂರುಗಳಿಗೆ ಮಾತ್ರ ಯಾರೂ ಏನೂ ಮಾಡಿಕೊಟ್ಟಿಲ್ಲ. ಇಲ್ಲಿ ಓ ಹುಷಾರಿಲ್ಲ, ಏನೋ ಎಮರ್ಜೆನ್ಸಿ ಅಂದರೂ ಸದಾ ತರೀಕೆರೆಗೆ ಹೋಗಬೇಕು. ತರೀಕೆರೆ ಮತ್ತು ಇಲ್ಲಿ ಅದಿಕೆರೆ ಹಾಸ್ಪಿಟ್ಲಲ್ಲಿ ಇದ್ದರೂ ಅಷ್ಟೊಂದೇನು ಇದಾಗಿಲ್ಲ. ತರೀಕೆ ಇಲ್ಲಿಂದ ತರೀಕೆರೆಗೆ ಹೋಗಬೇಕು. ತುಂಬ ಕಷ್ಟವನ್ನು ಇದ್ದರಾಗಿದ್ದೀವಿ ನಮ್ಮೂರಲ್ಲಿ. ಯಾವ ಥರನೂ ಸೌಕರ್ಯಗಳನ್ನು ಯಾರು ಯಾರು ಇದು ಬಂದರೂ ಮಾಡ್ಕೊಡೋಕೆ ಸಾಧ್ಯ ಇಲ್ಲ.
ನಮ್ಮೂರಲ್ಲಿ ಓಡಾಡೋ ಕಾಲೇಜಿಗೆ ಹೋಗೋ ಮಕ್ಳಿಗಾಗಲಿ ಸ್ಕೂಲ್ ಮಕ್ಳಿಗಾಗಲಿ ಯಾವುದೇ ಥರನೂ ಸೌಕರ್ಯಗಳ ಬಸ್ಗಳಿಲ್ಲ. ಎಷ್ಟೇ ಓಡ ಎಷ್ಟೇ ಓದಬೇಕು ಅಂತ ಇದ್ದರೂ ಬಸ್ಗಳಿಲ್ಲ, ರೋಡ್ ಸರಿ ಇಲ್ಲ, ಬೇಡ ಹೋಗೋದು ಹೆಣ್ಮಕ್ಳು ಅಂತ ಹೇಳಿ ಎಷ್ಟೋ ಜನ ಎಷ್ಟೋ ಅಕ್ಕ ಓದೋ ಅಂಥ ಮಕ್ಕಳನ್ನು ಸದಾ ಬಿಡಿಸಿ ಮನೇಲಿ ಇಟ್ಕೊಳೋಂಥ ಪರಿಸ್ಥಿತಿ ನಮ್ಮೂರಲ್ಲಿ ಐತೆ.
ಅಂದ್ರೆ ಇಲ್ಲಿ ಇಲ್ಲಿಂದ ಕಾಲೇಜಿಗೆ ಹೋಗ್ಬೇಕಾದ್ರೆ ಯಾವ ಯಾವ್ದು ರೀತಿ ಹೋಗ್ತೀರಾ?
ಅಂದರೆ ನಡ್ಕೊಂಡೇ ಹೋಗಬೇಕು, ಯಾವುದೇ ಥರ ಸೌಕರ್ಯ ಬಸ್ಗಳಿಲ್ಲ, ಏನೂ ಇಲ್ಲ. ಓದೋಂಥ ಇದ್ದಿದ್ರೆ ಮಾತ್ರ ಓ ಎಷ್ಟು ಕಷ್ಟಪಟ್ಟು ಓದೋಂಥ ಮಕ್ಕಳಿಗೂ ಸದಾ ಇಲ್ಲಿ ವ್ಯವಸ್ಥೆಗಳು ಇಲ್ದಿದ್ದಕ್ಕೆ ಓದ ಓದೋಕ್ಕಾಗ್ದಲೇ ಮನೆಗೆ ಇದ್ದಾರೆ. ಓದಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿರ್ತಾರೆ, ಬಟ್ ಬಸ್ಸಿಲ್ಲ, ಏನೂ ಇಲ್ಲ, ಯಾವ ಥರ ಹೋಗ್ತೀರಾ, ಏನಕ್ಕೆ ಬೇಡ ಹೆಣ್ಮಕ್ಳು ಹೋಗೋದು ತುಂಬ ಇದ್ರಾಗೈತೆ ಅಂತ ಈಗಿನ ಕಳ್ಸೋಕೆ ಇದು ಮಾಡ್ತಾರೆ. ಯಾವ ಥರನೂ ವ್ಯವಸ್ಥೆ ಇಲ್ಲಲ್ಲ, ಅದಕ್ಕೋಸ್ಕರ ಓದೋ ಮಕ್ಕಳಿಗೂ ಸದಾ ಓದೋಕೆ ತುಂಬ ತೊಂದರೆ ಆಗ್ತಾಯಿದೆ ನಮ್ಮೂರಿಂದ.
ಏನು ಈ ಒಂದು ಪರಿಸ್ಥಿತಿ ಬಗ್ಗೆ ಏನ್ ಹೇಳ್ತೀರಾ?
ಕಷ್ಟ ಐತೆ ನಮ್ಮೂರಿಂದ ಹೋಗೋಕ್ಕೆ, ಬರೋ ಬರೋರಿಗೂ ತುಂಬ ಕಷ್ಟ.
ಹ್ಮ್
ರೋಡ್ ಮಾಡ್ಕೊ ಮಾಡ್ತೀವಿ ಅಂತ ಹೇಳಿದವರು ಬರೀ ಓಟ್ ಹಾಕ್ಸ್ಕೊಂಡು ಹೋಗ್ತಾರಷ್ಟೇ, ಬಂದು ಮಾತ್ರ ಮಾಡಲ್ಲ. ಓಟ್ ಹಾಕೋ ಮುಂಟ ನಾವು ಮಾಡ್ತೀವಿ, ರೋಡ ಹಾಕಿರಿ ನಮಗೆ ಹಾಕ್ರಿ ಅಂತ ಹೇಳ್ತಾರಷ್ಟೇ, ರೋಡ್ ಮಾತ್ರ ಮಾಡಲ್ಲ. ಊರಿ ಊರಲ್ಲಿ ಓಡಾಡೋಕ್ಕೂ ತುಂಬ ತೊಂದರೆ, ಹುಷಾರಿಲ್ಲ ಅಂದರೆ ಕಷ್ಟ ಹೋಗೋಕ್ಕೆ ಬರೋಕ್ಕೂ. ಹೆಣ್ಮಕ್ಳಿಗಂತೂ ತುಂಬ ಕಷ್ಟ ಓದೋಕ್ಕೆ. ನಾವು ಓದೋಕ್ಕಾಗ್ದಲೇ ಸ್ವಲ್ಪ ಬಿಟ್ವಿ, ಓಡೋಕೆ ಓಟ ಓಡಾಡೋಕ್ಕೆ ವ್ಯವಸ್ಥೆ ಇಲ್ದಲೆ.
ಅಂದ್ರೆ ಸರಿಯಾಗಿ ವ್ಯವಸ್ಥೆ, ತಿರ್ಗಾಡಕ್ ವ್ಯವಸ್ಥೆ ಇಲ್ಲ, ಇಲ್ಲಿ ಬಸ್ ಇಲ್ಲ.
ಹಾಂ,
ಏನೇ ಆದ್ರೂ ಕೂಡ ಈಗ ಮನೇಲಿ ಒಬ್ರು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡ್ ಬಂದ್ ಬಿಡ್ಬೇಕು.
ಕರ್ಕೊಂಡು ಬರಬೇಕು. ಹ್ಞೂ,
ಆ ಒಂದು ಪರಿಸ್ಥಿತಿಗೆ ಈಗ ಎಜುಕೇಶನ್ ಕೂಡ ನಿಮ್ಗೆ ಸರಿಯಾಗಿ ಮಾಡಕ್ ಆಗ್ತಾ ಇಲ್ಲ.
ಹಾಂ ಹಾಂ ಅರ್ಧದಲ್ಲೇ ಬಿಡಬೇಕಾಗಿದೆ ಎಜುಕೇಷನು ಕೂಡ. ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕು ಅದಿಕೆರೆಗೆ. ಅಲ್ಲಿ ಆಟೋ ಸಿಕ್ಕಿದರೆ ಸಿಕ್ಕಿದ್ವು, ಇಲ್ಲ ಅಂದರೆ ಇಲ್ಲ. ಕಾಲೇಜಿಗೆ ಸ್ವಲ್ಪ ಲೇಟಾದರೂ ಆಗುತ್ತೆ. ತುಂಬ ಕಷ್ಟ ಐತೆ ಇಲ್ಲಿ.
ಮತ್ತೆ ಕಾಲೇಜಿಗೆ ಹೋಗಿ ಅಲ್ಲಿ ಪ್ರಿನ್ಸಿಪಾಲ್ ಕೈಲೋ ಅಥವಾ ಲೆಕ್ಚರ್ ಕೈಲೋ ಬೈಸ್ಕೊಳೋದಿದೆ.
ಬೈಸ್ ಬೈಸ್ಕೊಂಡಿದ್ದು ಇದೆ. ತುಂಬ ಕಷ್ಟ ಇಲ್ಲಿ. ರೋಡ್ ಮಾಡಿಸ್ಕೊಡು.
ಈಗ ಇದಕ್ಕೆ ಅಧಿಕಾರಿಗಳು ಏನಂತ ಹೇಳ್ತೀರಾ?
ಯಾವ ಅಧಿಕಾರಿಗಳು ಬಂದರೂ ಅಷ್ಟೇ, ಅಂದರೆ ಸಣ್ಣ ಸಣ್ಣ ಗ್ರಾಮ ಗ್ರಾಮಗಳಿಗೆ ಏನು ಮಾಡ್ತಾ ಇಲ್ಲ, ಎಲ್ಲ ದೊಡ್ಡ ದೊಡ್ಡವ್ರ ಕಡೆ ದೊಡ್ಡ ದೊಡ್ಡ ಗ್ರಾಮಗಳ್ನೇ ನೋಡ್ತಾ ಇದ್ದಾರೆ. ಇಂಥ ಸಣ್ಣ ಸಣ್ಣ ಪುಟ್ಟ ಊರುಗಳಿಗೆ ಅಷ್ಟು ತಲೆ ಕೆಡ್ಸ್ಕೊಳಲ್ಲ. ಏನು ಅಂದರೆ ಓಟ್ ಹಾಕೋ ಎಲೆಕ್ಷನ್ ಬಂದಾಗ ಮಾತ್ರ ಇಂತಿಂಥ ಊರುಗಳಿಗೆ ಕಡೆ ಕಡೆಗೆ ಬಂದು ಓಟ್ ಹಾಕಬೇಕು ಮಾಡ್ಕೊಡ್ತೀವಿ ಅಂತಾರೆ. ಬಟ್ ಯಾರು ಯಾರ ಕೈ ಮಾಡ್ಕೊಡೋಕೆ ಆಗ್ತಾ ಇಲ್ಲ. ಏನು ಅಂದರೆ ಅವರು ಅವ್ರ ಕೆಲಸ ಆಗೋ ಮುಂಟ ಅಷ್ಟೇ ನಮ್ಮ ಊರ ಕಡೆ ಒಂಚೂರು ಗಮನ ಕೊಡೋದು. ಅವ್ರ ಕೆಲಸ ಆಗಿ ಅವ್ರು ಗೆದ್ರು ಅಂದರೆ ಈ ಊರು ಬೇಡ, ಇವ್ರ ಸವಾಸನೂ ಬೇಡ ಅಂತ ಹೋಗ್ತಾರೆ. ಯಾರು ಆದರೂ ಯಾರು ಬರ್ತಾ ಇಲ್ಲ ನಮ್ಮ ಊರ ಕಡೆಗೆ, ಯಾರು ಗೆದ್ರು ಅಷ್ಟೇ.
ನಮ್ಮ ಹೆಸ್ರು ಗಂಗಮ್ಮ ಅಂತೇಳಿ. ಈ ರೋಡು ಯಾ ಎಷ್ಟು ಜನಕ್ಕೆ ನಾವು ಓಟ್ ಹಾಕಿರುವೆ, ರೋಡು ಗಮನ ಕಾಣ್ತಾ ಇಲ್ಲ.
ನೀವು ಈ ಊರಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾವು ಬಂದೀಗಲೇ ನಲ್ವತ್ತು ವರ್ಷ ಆಯಿತು.
ನಲವತ್ತು ವರ್ಷದಿಂದ ಈ ಊರಿನ ಪರಿಸ್ಥಿತಿ ಹಿಂಗೆ ಇದೆ.
ನಲ್ವತ್ತು ವರ್ಷದಿಂದಲೂ ಹೀಗೆ ಪರಿಸ್ಥಿತಿ ಹಿಂಗೆ ಇರೋದು ನಲ್ವತ್ತು ವರ್ಷದಿಂದಲೂ.
ಹ್ಮ್.
ಈಗ ಒಂದು ಹತ್ತು ವರ್ಷದಾಗೆ ಇವನು ಶ್ರೀನಿವಾಸು ಮಾಡಿಕೊಟ್ಟೋಗಿದ್ರು. ಈ ಸರಿನೂ ಶ್ರೀನಿವಾಸ ಬಂದಿದ್ದಾರೆ, ಆ ಸರಿನೂ ಮಾಡಲಿಲ್ಲ ಯಾರೂ. ಈ ಸರಿನೂ ಶ್ರೀನಿವಾಸ್ ಬಂದರೆ ಮಾಡಿಲ್ಲ. ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಮಾಡೋಕ್ಕೆ ಗಮನ ತಗೊಂಡಿಲ್ಲ. ಅದಕ್ಕೆ ನಾವು ಅದು ಕೇಳ್ಕೊಂತದೀವಿ, ಮಾಡಿರಿ ಅಂತೇಳಿ. ಯಾರು ಮೆಂಬರ್ ಆದರು, ಯಾರು ಅಧ್ಯಕ್ಷರಾದರು, ಅಯ್ಯ ಎಂಥದ್ದು ಎಮ್ ಎಲ್ ಆದರು. ನಮಗೆ ಇದು ಗಮನ ತಾಂತಿಲ್ಲ, ಮೆಂಬರ್ ಕೈಗೇನು ಆಗಲ್ಲ ಇಲ್ಲಿ ಈ ಊರಲ್ಲಿರೋದು.
ಅಂದ್ರೆ ಹೋದ್ ಸಲ ಶ್ರೀನಿವಾಸ್ ಅವರು ಎಮ್ ಎಲ್ ಎ ಆಗಿದ್ದಾಗ ಇಲ್ಲಿ ರೋಡ್ ಅಂದ್ರೆ ಒಂದು ಡಾಂಬರ್ ರೋಡ್ ಅನ್ನ ಮಾಡಿಸಿದ್ರು ಮಾಡಿಸಿದ್ರು
ಮಾಡಿ ಹೋಗಿದ್ರು, ಮಾಡಿಸಿದ್ರು ಮಾಡಿಸಿದ್ರು. ಈ ಸರಿ ಕೇಳ್ತಾ ಇದ್ದೀವಿ, ಒಂದು ನಾಲ್ಕೈದು ಸರಿ ಹೋಗಿ ಹೋಗಿದ್ದಾರೆ.
ಅಂದ್ರೆ ಈ ಸಲ ರೋಡ್ ಮಾಡಿಸ್ತಾರೆ ಅನ್ನೋ ಭರವಸೆ ನಿಮ್ಗೆ ಇದೆಯಾ ಇಲ್ವಾ?
ಭರವಸೆ ಐತಿ, ಮಾಡ್ತಾರೆ ಅನ್ನೋದು ಭರವಸೆ ಐತಿ. ಆ ಸರಿ ಮಾಡಿದ್ರು, ಆ ನಂಬಿಕೆ ಮ್ಯಾಗೆ ಐತಿ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ಅಂದ್ರೆ ಹ್ಮ್
ಆ ಸರಿ ಬಂದು ಮಾಡಿದ್ರು, ಆ ನಂಬಿಕೆ ಮ್ಯಾಗೆ ಬೇಗ ಒಂದು ಸ್ವಲ್ಪ ಮಾಡಬೇಕು.
ಅಂದ್ರೆ ಆದಷ್ಟು ಬೇಗ
ಈಗ ಅವ್ರದ್ದು ಡ್ಯೂಟಿ ಅವ್ರದ್ದು ಕೆಲಸ ಮುಗಿದ್ಮೇಲೆ ನಾವು ಕೇಳಕ್ಕೆ ಬಾಯಿ ಇರೋಲ್ಲ ನಮಗೂ. ಅವರು ಅವ್ರಿಗೂ ಹಾಕಿದೀವಿ ನಾವು ಓಟು, ಇವರಿಗೂ ಹಾಕಿದೀವಿ. ಈ ಊರು ಒಂದು ಒಗ್ಗಟ್ಟಾಗಿ ಒಂದು ಒಂದೇ ಕಡೆಕಿರಲ್ಲ, ಅವರು ಬೇಕು ಇವರು ಬೇಕು. ಈಗ ಅವರು ಮಾಡಂಗಿಲ್ಲ, ಇವರು ಮಾಡಂಗಿಲ್ಲ. ಸ್ಕೂಲ್ ಹುಡುಗರು ನೋಡಿ ಎಷ್ಟು ಹೋಗ್ಬೇಕು ಅಂತೇಳಿ ರೋಡ ನೋಡಿ, ಹಂಗಾಗಿ ನಾವು ಕೇಳ್ಕೊಂತದೀವಿ.
ಅರುಣ್ ಅಂತ.
ತರುಣ ಅಂತ.
ಹಾಂ
ಅಂದ್ರೆ ಈಗ ನಿಮ್ ಊರಿಗೆ ಇವತ್ತಿಗೂ ರೋಡ್ ಇಲ್ಲ, ಬಸ್ಸಿನ ವ್ಯವಸ್ಥೆ ಇಲ್ಲ, ಅಂದ್ರೆ ಮೂಲಭೂತ ಸೌಕರ್ಯ ಅಂತೂ ಮೊದಲು ಇಲ್ವೇ ಇಲ್ಲ.
ಹಾಂ
ಇದಕ್ಕೆ ಏನ್ ಹೇಳ್ತೀರಾ?
ಏನು ಹೇಳೋದಂದರೆ ಅದೇ ಬೆಳಿಗ್ಗೆ ಎದ್ದು ಕಾಲೇಜಿಗೆ ಹೋಗ್ಬೇಕಾರೆ ರೋಡ್ ಸರಿ ಇರಲ್ಲ. ರೋಡ್ ಸರಿ ಇರಲಿಲ್ಲ ಕಾರಣಕ್ಕಾಗಿ ಯಾರೂ ಬರೋದು ಇಲ್ಲ ಬೆ ಊರಿಗೆ. ಇನ್ನು ಆಟೋ ಗೀಟೋ ಬರೋದಾದರೆ ಇನ್ನೂರು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಕೇಳ್ತಾರೆ ಬರೋಕ್ಕೆ. ಆಟೋ ಸರಿ ಇರಲ್ಲ, ಇಲ್ಲ ಹಾಳಾಗೋಗ್ತವೆ ನಿಮ್ಮ ರೋಡಿಗೆ.
ಅಂದ್ರೆ ಐವತ್ತು ರೂಪಾಯಿ ಕೊಡೋ ಜಾಗಕ್ಕೆ ಇನ್ನೂರು ರೂಪಾಯಿ ಕೊಡ್ಬೇಕು.
ಇನ್ನೂರು ಇನ್ನೂರು ರೂಪಾಯಿ ಕೊಡಬೇಕಾಗುತ್ತೆ. ಅದು ನಮಗೂ ತೊಂದರೆ ಆಗುತ್ತೆ. ಈಗ ಇನ್ನೂರು ರೂಪಾಯಿ ಎಲ್ಲಿಂದ ತರೋಣ ನಾವು? ಹಂಗಾಗಿ ಮತ್ತು ನೈಟ್ ಹೊತ್ತು ಎಲ್ಲಾರ ಯಾರಿಗಾರು ಏನಾದರೂ ಆಯ್ತು ಅಂದರೆ ಯಾರಿಗಾರು ಫೋನ್ ಮಾಡ್ಬೇಕಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ಮು. ಏನಾರ ಯಾರು ನೆಟ್ ನೆಟ್ವರ್ಕ್ ಇಲ್ಲ ಇಲ್ಲ
ಅಂದ್ರೆ ಈ ಊರಲ್ಲಿ ಮೊದಲನೇದಾಗಿ ಫೋನ್ ಅಂದ್ರೆ ನೆಟ್ವರ್ಕ್ ಸಮ ಇಲ್ವೇ ಇಲ್ಲ ಇಲ್ಲಿ. ಮತ್ತೆ ಈಗ ಯಾವ್ದಕ್ಕೂ ನೀವು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಟ್ಟಿಲ್ಲ.
ಯಾವುದಕ್ಕೂ ಕೊಟ್ಟಿಲ್ಲ ಅಣ್ಣ. ಅದೇ ನೆಟ್ವರ್ಕ್ ಇಲ್ಲ ಕಾರಣದಿಂದ ಯಾರು ಫೋ ಯಾರು ಸಾಯ್ತಿದಾರೆ ಅಂದರೂ ಫೋನ್ ಹೋಗಲ್ಲ ಇಲ್ಲಿ.
ಮತ್ತೆ ಅದು ಎಲ್ಲ ಅದನ್ನ ಎಲ್ಲ ಯಾವ ರೀತಿ ನಿಭಾಯಿಸ್ಕೊಂತೀರಾ?
ಏನೋ ನೆಟ್ವರ್ಕ್ ಸಿಗತಕ್ಕ ಹೋಗ್ಬೇಕು, ಫೋನ್ ಮಾಡಬೇಕು, ಕರ್ಸ್ಕೊಬೇಕಷ್ಟೇ.
ಮತ್ತೆ ಅಷ್ಟೊಂದು ಕಷ್ಟದಲ್ಲಿದ್ರು ಕೂಡ ಇಲ್ಲಿ ವ್ಯವಸ್ಥೆ ಬಗ್ಗೆ ಅಧಿಕಾರಿಗಳಿಗೆ ಯಾವತ್ತೂ ಕೂಡ ನೀವೇನು ಹೋಗಿ ದೂರು ಯಾವ್ದು ಯಾವ್ದನ್ನು ಕೊಟ್ಟಿಲ್ವಾ ಇಲ್ಲಿ?
ಎಲ್ಲ ಹೋಗಿ ಮಾತಾಡಿದ್ದಾರೆ, ಅವರು ಹ್ಞೂ ಅಂತಾರೆ ಅಷ್ಟೇ, ಇನ್ನೇನು ಮಾಡ್ತಿಲ್ಲ ಅವರು. ಅವ್ರು ಎಷ್ಟು ಎಷ್ಟು ಸಲ ಹೋದ್ರು ಅಷ್ಟೇ, ಏನು ಮಾತಾಡಿದ್ರು ಅದು ಅಷ್ಟೇ ಮಾತಾಡ್ತಾರೆ. ರೋಡ್ ಸರಿ ಇಲ್ಲದಕ್ಕೆ ಯಾರೂ ಜಾಸ್ತಿ ಬರಲ್ಲ, ಏನಿಲ್ಲ. ನಾವು ಹೋಗ್ಬೇಕು ಬರೋ ಮಳೆಗಾಲದಲ್ಲಿ ರೋಡ್ ಸರಿ ಇರಲ್ಲ, ಬೈಕೆಲ್ಲ ಟೈರಿಗೆಲ್ಲ ಮಡ್ಗಡೆಗೆಲ್ಲ ಮಣ್ಣು ಕಟ್ಕೊಳುತ್ತೆ. ಅವಾಗ ಜಲ್ದಿ ಟೈಮಿಂಗ್ಸಿಗೆ ಹೋಗ್ಬೇಕು ಅಂದರೆ ಟೈಮಿಂಗ್ಸಿಗೆ ಹೋಗೋಕ್ಕಾಗಲ್ಲ. ಬೈಕಿಗೆ ಟೈರಿಗೆ ಮಣ್ಣು ಸಿಗಾಕೊಂಡು ಅಲ್ಲೇ ಟೈಮ್ ಆಗುತ್ತೆ.
ಅಂದ್ರೆ ಮಳೆಗಾಲದಲ್ಲಿ ಇದ್ದಿದ್ದು ಕಷ್ಟ ಆಗತ್ತೆ ಈ ಊರಲ್ಲಿ ತಿರ್ಗಾಡೋದು.
ಹಾಗಾಗಿ ಮಳೆಗಾಲ ಇದ್ದರೂ ಕಷ್ಟ, ಬೇಸಿಗೆಗಾಲದಲ್ಲಿ ಇದ್ದರೂ ಕಷ್ಟ ಊರಲ್ಲಿ.
ಬೇಸಿಗೆ ಕಾಲದಲ್ಲಿ ಆದ್ರೆ ಧೂಳಿನ ಸಮಸ್ಯೆ, ಮಳೆಗಾಲದಲ್ಲಿ ಆದ್ರೆ ನೀರಿನ ಸಮಸ್ಯೆ ತಿರ್ಗಾಡ್ಲಿಕ್ಕೆ.
ಧೂಳಿನ ಸಮಸ್ಯೆ, ಹಾಂ, ನೀರಿನ ಸಮಸ್ಯೆ, ಕೆಸರು, ಹಾಂ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಾ ಅಂತ. ನಾವು ಇಪ್ಪತ್ತು ವರ್ಷದಿಂದ ಈ ಊರಲ್ಲಿ ಜೀವನ ಮಾಡ್ತಾಯಿದ್ದೀವಿ. ಆದ್ರೆ ನಾವು ಬಂದಿದ್ದರಿಂದ ಈ ಊರಲ್ಲಿ ರೋಡ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಮಳೆಗಾಲ ಬಂತಂದರೆ ಓಡಾಡೋದು ತುಂಬ ಕಷ್ಟ. ಅದು ಶಾಲಾ ಮಕ್ಳಿಗೆ ಐದನೇ ತರಗತಿವರೆಗೂ ಅದೇ ಅಷ್ಟೇ ಇದೆ ನಮ್ಮೂರಲ್ಲಿ. ಆರನೇ ಕ್ಲಾಸಿಂದ ಆದಿಕೆರೆಗೆ ಹೋಗಬೇಕು. ಆ ಮಕ್ಳ ಫಜೀತಿ ಅಂತೂ ಮಳೆ ಬಂತಂದರೆ ಹೇಳ್ಬಾರ್ದು, ಹಂಗೆ ಅಷ್ಟು ಫಜೀತಿ. ಎಷ್ಟೋ ದಿವಸ ಮಳೆ ಬಂತು, ಮಳೆ ಹಿಡ್ಕೊಂಡ್ರೆ ಮಳೆಗಾಲದಲ್ಲಿ ಶಾಲೆಗೆ ಹೋಗಲ್ಲ ಮಕ್ಕಳು.
ಅಷ್ಟು ತುಂಬ ಕಷ್ಟ ಮಕ್ಕಳಿಗೆ. ಆರನೇ ಕ್ಲಾಸ್ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ನಡ್ಕೊಂಡು ಹೋಗ್ಬೇಕು. ವಯಸ್ಸಾದರಂತೂ ಓಡಾಡೋದು ಮಳೆಗಾಲದಲ್ಲಿ ಹೊರಗೆ ಬಂದು ಓಡಾಡೋಕ್ಕಾಗಲ್ಲ, ತುಂಬ ಕಷ್ಟ ಅವರಿಗೆ. ಬರ್ತಾರೆ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಓಟ್ ಹಾಕೊಂತಾರೆ, ಭರವಸೆ ಕೊಡ್ತಾರೆ. ಯಾರು ಮಾತ್ರ ಇದುವರೆಗೂ ಬಂದು ಮಾಡಿಲ್ಲ, ಅದನ್ನ ಯಾರು ಜಾರಿಗೂ ತಂದಿಲ್ಲ. ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ ಅಷ್ಟೇ. ಅವ್ರಿಗೆ ಬೇಕಾದಾಗ ಬರ್ತಾರೆ, ಯಾರು ತಲೆ ಕೆಡಿಸ್ಕೊಳಲ್ಲ, ಏನೂ ಇಲ್ಲ. ನಾವು ಎಮ್ ಎಲ್ ಎ ಹತ್ರನೂ ಹೋದೆ, ಅದು ಏನು ನಮ್ಮೂರ ಬಗ್ಗೆ ರೆಸ್ಪಾನ್ಸೇ ಮಾಡಲ್ಲ ಅವರು.
ಯಾಕಂತ ರೆಸ್ಪಾನ್ಸ್ ಮಾಡಲ್ಲ?
ಮಾಡಲ್ಲ ಅಂದ್ರೆ ಓಟ್ ಹಾಕಿಲ್ಲ ಅಂತ ಹೇಳ್ತಾರೆ.
ಯಾರಿಗೆ ಹಾಕ್ಬೇಕಿತ್ತಂತೆ ಓಟು?
ಅವ್ರಿಗೆ ಹಾಕ್ಬೇಕಿತ್ತಂತೆ ಓಟು, ನಮಗೆ ಹಾಕಿಲ್ಲ ಓಟು ಅಂತ. ಆಯ್ತು, ಆಗಿರೋ ತಪ್ಪಾಗಿದೆ, ನೆಕ್ಸ್ಟ್ ಮಾಡಿ ನೋಡಿ, ಆಮೇಲೆ ಹಾಕ್ತೀವಿ, ನೆಕ್ಸ್ಟ್ ಬರೋದೇ ಎಲೆಕ್ಷನ್ ಅಂತ ಹೇಳಿದ್ವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೂ ಏನು ಬರಲ್ಲ ಅವರು, ಮಾಡಲ್ಲ, ಸುಮ್ಮನೆ ಭರವಸೆ ಕೊಡ್ತಾರೆ ಹಂಗೆ.
ಇಲ್ಲಿನ ಪಿ ಡಿ ಒ ಅಧಿಕಾರಿಗಳು ತಿಳಿಸಿಲ್ವಾ? Tarikere ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಅವ್ರೇನಂತ
ಎಲ್ಲರಿಗೂ ಗೊತ್ತು, ಪಿ ಡಿ ಒ
ಎಲ್ಲಾರು ಗೊತ್ತು, ಎಲ್ಲಾರು ಬಂದು
ಹೇಳಿದ್ದಾರೆ?
ಅಧಿಕಾರಿಗಳು ಗೊತ್ತು, ಮಾಡ್ತೀವಿ ಅಂತ ಹೇಳ್ತಾರೆ, ಬರ್ತಾರೆ, ಯಾರು ಮಾಡಲ್ಲ.
ಹೋಗಿದ್ದಾರೆ.
ಕಂದಾಯ ಕಟ್ಟಿಸ್ಕೊಳಕ್ ಬರ್ತಾರೆ, ಹೋಗ್ತಾರೆ ಅಷ್ಟೇ.
ಅದೊಂದಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ.
ಹಾ,
ಕರೆಂಟ್ ಬಿಲ್ಲು, ನೀರಿನ ಕಂದಾಯ, ಮನೆ ಕಂದಾಯ ಮಾತ್ರ ಕಟ್ಟಿಸ್ಕೊಂತಾರೆ.
ನಾವಿಲ್ಲಿ ಓಡಾಡೋದೇ.
ಕಟ್ಟಿಸ್ಕೊಂತಾರೆ, ಬರ್ತಾರೆ, ಅದೇ ಮಾ ಯಾರು ಮಾಡಲ್ಲ. ಬರ್ತಾರೆ ಅವ್ರಿಗೆ ಬೇಕಾದಾಗ, ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಬರ್ತಾರೆ, ಅವಶ್ಯಕತೆ ಇರುತ್ತಲ್ಲ ಅವರಿಗೆ, ಅವಾಗ ಬರ್ತಾರೆ.
ಎಲೆಕ್ಷನ್ ಇದ್ದ ಒಂದ್ ವಾರ ಮುಂದೆ ಬರ್ತಾರೆ.
ಸ ಈ ಊರಲ್ಲಿ ಒಂದು ರೋಡ್ ಇಲ್ಲ, ಒಂದು ಏನು ಕಾಲುವೆ ಏನಿಲ್ಲ.
ಮತ್ತೆ ಇಷ್ಟು ವರ್ಷ ಹೆಂಗಿದ್ದೀರಾ?
ಹೆಂಗಿದ್ದೀರಾ ಅಂದ್ರೆ ಬರ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಹಂಗೆ ಹೋಯ್ತಾರೆ.
ಅಲ್ಲ, ಈಗ ನೀವು ಅಧಿಕಾರಿಗಳು ಬರ್ತಾರೆ, ಈಗ ಯಾರೇ ಆಗ್ಲಿ, ಒಬ್ರು ತಹಶೀಲ್ದಾರ್ ಆಗ್ಲಿ ಅಥವಾ ಯಾರೋ ಪಿ ಡಿ ಒ ಆಗ್ಲಿ ಬರ್ತಾರೆ, ಹೇಗಿದ್ದೀರಾ, ಹೆಂಗಿದ್ದೀರಾ, ಯಾವ ರೀತಿ ಜೀವನ ಮಾಡ್ತಾ ಇದ್ದೀರಾ, ನಿಮ್ಮ ಆರೋಗ್ಯ ಯಾವ್ದಿದೆ ಅಂತ ಯಾವತ್ತೂ ಕೂಡ ಯಾರೇನ್ ಕೇಳಿಲ್ವಾ?
ಯಾರು ಕೇಳಲ್ಲ ಸರ್.
ಯಾಕೆ?
ಅವ್ರು ಓಟ್ ಹಾಕ್ಸ್ಕೊಳಮಂಟ ಅಷ್ಟೇ.
ಓಟ್ ಹಾಕ್ಸ್ಕೊಳೋವರೆಗೂ ಅಷ್ಟೇ, ಅದಕ್ಕೆ ಸೀಮಿತರಾಗಿದ್ದಾರೆ.
ಆಮೇಲೆ ಹ್ಞೂ ಹ್ಞೂ ಕೆಲಸ ಏನು ಮಾಡ್ಕೊಡಲ್ಲ, ರೋಡು ಚೆನ್ನಾಗಿಲ್ಲ, ಅದೇ ಕೆರೆಯಿಂದ ನಡ್ಕೊ ಬರಬೇಕು.
ಇಲ್ಲಿ ಕೆಲಸ ಮಾಡಕ್ಕೆ ಯಾರಿಗೂ ಕೂಡ ಇಲ್ಲಿ Tarikere ನಡ್ಕೊಂಡೆ ಬರ್ಬೇಕು.
ಹ್ಞೂ
ಅಂದ್ರೆ ಇಲ್ಲಿ ಬಸ್ಸಿ ಗಿಸಿ ಬಸ್ಸಿನ ವ್ಯವಸ್ಥೆ ಆಗ್ಲಿ, ಆಟೋ
ಯಾವುದು ಇಲ್ಲ ಸರ್.
ಯಾವ ಬಸ್ಸು ಇಲ್ಲ, ಕಾರ್ ಬಸ್ಸು.
ವ್ಯವಸ್ಥೆ ಆಗ್ಲಿ,
ಆಟನೇ ಬರಲ್ಲ ಸರಿಯಾಗಿ ರೋಡ್
ಕಾಲು ನಡಿ ನಡ್ಕೊ ಬರಬೇಕು,
ಆಟೋನೇ ಬರಲ್ಲ, ಕಾದು ಕಾದು ಸಾಕಾಗುತ್ತೆ.
ಇಲ್ಲದಕ್ಕೆ.
ನಡ್ಕೊ ಬರಬೇಕು,
ನಡ್ಕೊಂಡೇ ಬರ್ಬೇಕು, ನಡ್ಕೊಂಡೇ ಹೋಗ್ಬೇಕು.
ನಡ್ಕೊಂಡು ಓಡಾಡೋದು, ಓಡಾಡ್ಬೇಕು.
ನಡ್ಕೊಂಡೆ ಹೋಗ್ಬೇಕು.
ಮಕ್ಕಳು ಮರೆಲ್ಲ
ಮತ್ತೇನಾದ್ರೂ ಅಕಸ್ಮಾತ್ ಈಗ ಯಾರಾದ್ರೂ ಒಬ್ರು ಗರ್ಭಿಣಿ ಹೆಂಗ್ಸ ಅಥವಾ ಏನಾದ್ರು ಒಂದು ಅನಾರೋಗ್ಯ ಇದ್ರೆ ಅವ್ರಿಗೆಲ್ಲ ಏನ್ ವ್ಯವಸ್ಥೆ ಮಾಡ್ಕೊಂತೀರಾ?
ಎತ್ತುಗಾಡಿ ಸರ್, ಎತ್ತುಗಾಡಿ.
ಅಷ್ಟೇ.
ಎತ್ತಿನ ಗಾಡಿಗಳು ಕರ್ಕೊಂಡು ಹೋಗ್ತೀರಾ?
ಹಾಂ ಸ ಹ್ಞೂ.
ಮತ್ತೆ ಏನು ಮಾಡ್ತೀವಪ್ಪ, ಕೈ ಮುಗಿಬೇಕು.
ಅದೇ ಯಾವಾಗಿಂದ ಮತ್ತೆ ಕರ್ಕೊಂಡು ಹೋಗ್ತಿದ್ರಿ ಎತ್ತಿನ ಗಾಡಿಗೆ? ಹೋಗ್ ತಲುಪೋದು ಯಾವಾಗ?
ಯಾವ ಏನೂ ಇಲ್ಲ,
ಏನು ಮಾಡೋದು, ಜೀವ
ಏನ್ ಮುಂದೆ
ಗಟ್ಟಿ
ಇದ್ರೆ ಹೋಗೋದು, ಇಲ್ಲಾಂದ್ರೆ ಇಲ್ಲ.
ಆದಿಕೆರೆಗೆ ಹೋಗಿ ಆಮೇಲೆ ಆಟೋದಲ್ಲಿ ಹೋಗ್ಬೇಕು.
ಸಿಕ್ಕಿರ ಆಟ ನಮ್ಮ ಟೈಮ್ ಸರಿ ಸಿಗ್ತದ, ಇಲ್ಲ.
ತೊಳ್ಳಾದ್ರೆ ಹೋಗ್ಬೋದು ಸರ್.
ಅಂದ್ರೆ ಗಟ್ಟಿಯಾದ ಜೀವ ಇರುತ್ತೆ, ಟೊಳ್ಳಾದ ಜೀವ ಹೋಗುತ್ತೆ ಅನ್ನೋ ನಂಬಿಕೆ ಮೇಲೆ ಜೀವನ ಮಾಡ್ತಾ
ಮತ್ತೆ ಏನು ಮಾಡೋಕ್ಕಾಗತ್ತೆ ಮತ್ತೆ?
ಹೌದು
ಮತ್ತೆ ಹಂಗೆ
ಇದ್ದೀರಾ.
ಸರ್. ಹಾಂ,
ಮಾಡ್ತಾರದು.
ರೋಡ್ ವ್ಯವಸ್ಥೆ ಇಲ್ವಲ್ಲ, ಹಂಗಾಗಿ.
ರೋಡೊಂದು ವ್ಯವಸ್ಥೆ ಮಾಡಿಕೊಡ್ರಿ.
ಯಾತ್ರೆ ಬಸ್ಸು ಇಲ್ಲ. ಹೇಳ್ರಿ.
ನಮ್ಮೂರಿ ರೋಡ್ ರೋಡ್ ಮಾಡಿಸ್ಕೊಡ್ರಿ.
ಇನ್ನೊಂದ್ಸಲ ಹೇಳಿ.
ನಮ್ಮೂರಿಗೆ ರೋಡ್ ಮಾಡಿಸ್ಕೊಡ್ರಿ.
ಹ್ಞೂ ಸರಿ.